ಕ್ಯಾಬಿನೆಟ್ ರಿಷಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ ಈ ರಾಜ್ಯದಲ್ಲಿರುವಂತಹ ಎಲ್ಲ ಮುಖ್ಯಮಂತ್ರಿಗಳು ಮೂವತ್ತ್ ಮೂರು ಜನ ನಮ್ಮ ಇದು ಡಿಸ್ಕ್ರಿಪ್ಷನ್ ಆಫ್ ಚೀಫ್ ಮಿನಿಸ್ಟರ್ ಆ್ಯಂಡ್ ಹೈಕಮಾಂಡ್ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ಮಾಡ್ತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಭದ್ರತಾ ನಾನು ಸುಧಾಕರ್ ಎಲ್ಲ ಇದಕ್ಕೆ ಭದ್ರಾಗಿರ್ತೇವೆ ಹೈಕಮಾಂಡ್ ಯಾವುದೇ ತೀರ್ಮಾನ ತೀರ್ಮಾನ ಟೈಮಲ್ಲಿ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ರು ಸರ್ ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಅವತ್ತು ಅವರು ನಾನೇ ಸಿಎಂ ಅಂತ ಹೇಳಿ ಲಾಸ್ಟ್ ಅಲ್ಲಿ ಹೇಳೇ ಇರ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ನನ್ನ ಜೊತೆಗೊಂಡಂತೆ ಸುಧಾಕರ್ ಸಾಹೇಬ್ ಜೊತೆಗೊಂಡಂತೆ ಡಿ ಸಿ ಎಮ್ ಜೊತೆಗೊಂಡಂತೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ರಾಗಿರ್ತೀವಿ ಅಂತಾನೆ ಚೀಫ್ ಮಿನಿಸ್ಟರ್ ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ವಿಚಾರ ನಂಬಿತ ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ ತಪ್ಪೇನಿದೆ ಕೇಳೋದ್ರಲ್ಲಿ ಎಲ್ಲರೂ ಎಲ್ಲಾರು ಪ್ರಸ್ತುತ ಖಾಲಿ ಇಲ್ಲ ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ ಕ್ಲೈಮ್ ಮಾಡೋದು ತಪ್ಪಿಲ್ಲ ನೋಡಿ ಸರ್ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ ಬ್ಯಾಕ್ವರ್ಡ್ಸ್ ಆಗಲಿ ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥಕ್ಕಿದೆ ಬಟ್ ಏನೇ ತೀರ್ಮಾನಗಳಾದ್ರೂ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ ಇದ್ದಾರೆ ರಾಹುಲ್ ಗಾಂಧಿ ಸಾಹೇಬ್ ಇದ್ದಾರೆ ನಮ್ಮ ವೇಣುಗೋಪಾಲ್ ಸಾವ್ ಇದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಮುಖ್ಯಮಂತ್ರಿಗಳ್ ಕುಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಪಲ್ ಆಗಲಿ ಈ ರಾಜ್ಯದ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್ ಸರ್ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಇದೆ ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವೆ ಅಲ್ಲ ಕಳೆದ ವಾರ ತಪ್ಪೇನೈತೆ ತಪ್ಪೇನೈತೆ ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು ನಾನು ಲಾಸ್ಟ್ ವೀಕ್ ಹೋಗಿದ್ದೆ ತಪ್ಪೇನಿದೆ ನಮ್ದು ಕೆಲಸಗಳು ಇರ್ತವೆ ನಮ್ಗೆ ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ ನಮ್ದು ಏನಾನು ಇರ್ತವೆ ನಮ್ಮ ವೈಯಕ್ತಿಕ ಕೆಲಸಗಳು ಇರ್ತವೆ ಅದರಿಂದ ಯಾರು ಡೆಲ್ಲಿ ಹೋಗ್ಬಾರ ಗೊತ್ತಿಲ್ಲ ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಬೇಕು ಏನ್ ತೀರ್ಮಾನ ಮಾಡಿ ಏನ್ ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳುವ ಹೇಳ್ತಾ ಇದ್ದೀನಲ್ಲ ದಲಿತ ಸಿಎಂ ಅಂತ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಹಕ್ಕು ಮಣ್ಣೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ ದಲಿತರು ಕೇಳಕ್ಕೂ ಹಕ್ಕಿದೆ ಎಲ್ಲರೂ ಕೇಳಕ್ಕೂ ಹಕ್ಕಿದೆ ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇನ್ನೊಂದು ಮತ್ತೊಂದು ಆಗ್ಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನ ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ ನಮ್ದೇನು ನಾವು ಪಪೆಟ್ಸ್ ಬಿಜೆಪಿ ಅವ್ರ ತರ ನಮ್ಮ ಪಕ್ಷ ಅಲ್ಲ ನಮ್ಮ

ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ಧಾಮಯ್ಯನವರು ತೆಗೆದು ನಮ್ಮ ಕೊಡ್ರಿ ಅಂತ ಯಾರೂ ಕ್ಲೇಮ್ ಮಾಡ್ತಾ ಇಲ್ಲ ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಬಂಟರು ಅಂತ ಹೇಳ್ತೀರಾ ನೀವು ಕಾಂಗ್ರೆಸ್ ಪಕ್ಷದ ಬಲಗಾಯಿ ಭಟ್ ಜೊತೆಯಲ್ಲಿ ಸಿದ್ದರಾಮಯ್ಯನ ಎಲ್ಲರಿಗೂ ನಾನು ಸುಧಾಕರ್ ಸಿದ್ದರಾಮಯ್ಯ ಅವ್ರಿಗೂ ಬಲಗಾಯಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗಾಯಿ ಯಾರು ಡಿನೈ ಮಾಡಿದ್ದು ಯಾರು ಡಿನೈ ನಾನೇ ಹೇಳ್ತಾ ಇದ್ದೀನಿ ಲೀಡರ್ ಹೈಕಮಾಂಡ್ ನಿರ್ಧಾರ ಮಾಡ್ತಿದ್ದೆ ಯಾರ ಸಂದರ್ಭದಲ್ಲಿ ಯಾವ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತೇವೆ ನಾವ್ ಹೆಂಗ್ ಆಲ್ ಜೂನಿಯರ್ ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡುವಂತದ್ದು ನನಗೂ ಸುಧಾಕರ್ ಎಲ್ಲ ಅಷ್ಟಿನ್ನೂ ವಯಸ್ಸೂನು ಆಗಿಲ್ಲ ಅಷ್ಟು ಕೆಪಾಸಿಟಿನೂ ಬಂದಿಲ್ಲ ಸಚಿವ ಸ್ಥಾನಕ್ಕೆ ಹೊಸುಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಸುಮಾರು ಜನಕ್ಕೆ ನಂಜೇಗೌಡ್ರಿಗೂ ಅಧಿಕಾರ ಇದೆ ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ ಎಲ್ರಿಗೂ ಅಧಿಕಾರ ಇದೆ ಕೇಳ್ಬೋದು ಕೇಳೋದ್ರಲ್ಲಿ ತಪ್ಪೇನಿಲ್ಲ ನಂಜೇಗೌಡರು ಆಲ್ಸೋ ನಮ್ಮ ಸೀನಿಯರು ತಾಲೂಕ್ ಪಂಚಾಯತಿ ಮೆಂಬರಿಂದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಂದ ಮೆಂಬರಿಂದ ಕೆ ಎಂ ಎಫ್ ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡ ನವೆಂಬರ್ ಕ್ರಾಂತಿ ಏನು ಸರ್ ನನಗೆ ಗೊತ್ತಿಲ್ಲಪ್ಪ ಯಾರು ಬಿ ಜೆ ಪಿ ಅವರೇ ನೋಡಿ ಬಿ ಜೆ ಪಿ ಅವರಲ್ಲಿ ಕ್ರಾಂತಿ ಆಗಬಹುದು ಬಿ ಜೆ ಪಿ ಅವರಲ್ಲಿ ನನ್ನ ಪ್ರಕಾರ ಅವ್ರ ಪಕ್ಷದಲ್ಲಿ ಕ್ರಾಂತಿ ಆಗೋಕ್ಕೆ ಸಾಧ್ಯ ಪಾಪ ಎಸ್ ಇದತ್ನಾಳ್ ಅವ್ರನ್ನ ಕಿತ್ತಾಡ್ತಾರೆ ಯಾರೋ ವಿಜೇಂದ್ರ ವಿಜೇಂದ್ರ ಅಂತಂದ್ರು ಅಶೋಕರವ್ರೆ ಅಶೋಕ್ ಅಂತಂದ್ರು ಇನ್ಯಾರಾವ್ ಆಗಬೇಕು ಅವ್ರದ್ದು ಫಸ್ಟ್ ಕ್ರಾಂತಿ ಅವ್ರದ್ದು ನಮ್ಮ ಕ್ರಾಂತಿ ಭ್ರಾಂತಿ ಇಪ್ಪತ್ತೆಂಟು ಯಾವುದು ಮುಂದಕ್ಕೆ ಹಾಕಿದ್ದೀವಿ ಆಮೇಲೆ ಮುಂದಕ್ಕೆ ಹಾಕಿದ್ವಿ ಸಿಎಂ ಪ್ರೋಗ್ರಾಮ್ ಇಲ್ಲಪ್ಪ ಹಂಗೇನೆ ಸಿ ಎಮ್ದು ನೋಡಿ ರಾಜ್ಯದ ಮುಖ್ಯಮಂತ್ರಿ ಅವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ ಇರ್ತವೆ ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ ಅದೇ ಥರ ಮುಂದಕ್ಕೆ ಹಾಕಿದ್ವಿ ಬರ್ತಾರೆ ಈ ವರ್ಷದಲ್ಲೇ ಬರ್ತಾರೆ ಈ ತಿಂಗಳಲ್ಲಿ ಬರ್ತಾರೆ ಇಲ್ಲ ಇಲ್ಲ ಯಾಕೆ ಎರಡು ವರ್ಷ ಅಲ್ಲ ನಾನೇ ಕರ್ಕೊಂಡಿದ್ದೆ ಒಂದು ವರ್ಷ ಒಂದು ವರ್ಷ ಇಲ್ಲ ಇಲ್ಲ ಬಂಗಾರಪೇಟೆಗೊಂದ್ಸರಿ ಕೋಲಾರಕ್ಕೊಂದ್ಸರಿ ಬಂದಿದ್ರು ಮೀಟಿಂಗ್ ಎಲ್ಲ ಆಯ್ತಲ್ಲ ಮುಖ್ಯಮಂತ್ರಿಗಳು ಎರಡು ಸರಿ ಬಂದಿದ್ದು ಸೇಮ್ ಎಣ್ಣೆ